ಬೆಂಗಳೂರಿನ ಮಾಗಡಿ ರಸ್ತೆಯ ಅಗ್ರಹಾರದ ದಾಸರಹಳ್ಳಿಯಲ್ಲಿರುವ ಮಧು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ಸಂಶೋಧನಾ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆದ ಮಕ್ಸೂದ್ ಖಾನ್ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದರು. ಮಧು ಹಾಸ್ಪಿಟಲ್ನಲ್ಲಿ ಒಂದು ದಿನದ ಪ್ಯಾಕೇಜ್ನ ವಿವರಣೆಯನ್ನು ಮಕ್ಸೂದ್ ಖಾನ್ ರವರು ಮಾಧ್ಯಮಗಳ ಮುಖಾಂತರ ಸಾರ್ವಜನಿಕರಿಗೆ ಮಾಹಿತಿ ನೀಡಿದರು. ಒಂದು ದಿನದ ಪ್ಯಾಕೇಜ್ನಲ್ಲಿ ಲಭ್ಯವಿರುವ ICU ಸೇರಿದಂತೆ ಉಚಿತ ಔಷಧಿಗಳು, ಲ್ಯಾಬ್ ಕನ್ಸಲ್ಟೇಷನ್, ವೈದ್ಯರ ಶುಲ್ಕ ಕೇವಲ 15,000ಕ್ಕೆ ಪ್ಯಾಕೇಜ್ ಅನ್ನು ಘೋಷಿಸಿದ್ದಾರೆ. ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಕಡು ಬಡವರಿಗೆ ಈ ಪ್ಯಾಕೇಜ್ ಅನ್ನು ನೀಡುತ್ತಿದ್ದೇನೆ ಎಂದು ಮಾಧ್ಯಮಗಳಿಗೆ ತಿಳಿಸಿದರು.
ನನ್ನ ಹೆಸರು ಮಕ್ಸೂದ್ ಖಾನ್ ಅಂತ. ನಾನು ಮಧು ಹಾಸ್ಪಿಟ್ಲ್ MD ಆಗಿ, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಒಂದು 1.5 ಇಯರ್ ಬ್ಯಾಕ್ಸನ್ನು ತುಂಬ ಪ್ಯಾಕೇಜ್ ಕೆಲಸಗಳು ಎಲ್ಲ ಮಾಡಿದ್ದೆ. ಆಮೇಲೆ ಸ್ವಲ್ಪ ಬ್ಯುಸಿ ಆಗಿತ್ತು, ಬೇರೆ ಹಾಸ್ಪಿಟ್ಲನ್ನು ಬೇರೆ ಅವ್ರು ತಗೊಳ್ಳಿದ್ರು. ಅದಕ್ಕೆ ನಮ್ಮದು ಪ್ಯಾಕೇಜಸ್ ಇರಲಿಲ್ಲ, ಅದಕ್ಕೆ ನಾನು ಬರಲಿಲ್ಲ. ತಿರ್ಗಾ ನಮ್ಮದು ಡಾಕ್ಟರ್ ನಾಗರಾಜ್ ಸಾರ್ ಇದ್ದಾರಲ್ಲ, ಅವ್ರು ತಿರ್ಗಾ ಹ್ಯಾಂಡ್ ಓವರ್ ತೊಗೊಬಿಟ್ಟಿದ್ದಾರೆ. ತಗೊಂಡು ಫಸ್ಟು ನನಗೆ ಹೇಳಿದ್ರು, ನೀವು ಬನ್ನಿ, ಪ್ಯಾಕೇಜಸ್ಗಳು ನೀವು ಮಾಡಿ ಜನಗಳಿಗೆ. ಯಾಕಂದರೆ ನನ್ನ ಟ್ರಸ್ಟ್ಗಳೂ ಇದೆ ನಮ್ಮದು. ಆ ಟ್ರಸ್ಟ್ಗಳಿಂದಾನು ನಾನು ಅಮೌಂಟ್ಸ್ಗಳು ಎಲ್ಲ ರಿಕವರಿ ಮಾಡಿ ಕೊಡ್ತೀನಿ, ಫಂಡಿಂಗ್ಸ್ ಮಾಡ್ತೀನಿ ಬಡವ್ರಿಗೆ, ಇಲ್ಲದಿರೋದ್ರಿಗೆ. ಕೆಲವು ಜನ ಮಿಡಿಲ್ ಕ್ಲಾಸ್ ಅವರು ತುಂಬ ಜನ ಏನು ಅಮೌಂಟ್ ಇರಲ್ಲ. ಈ ನಮ್ಮದು ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಬ್ಯಾಂಗ್ಳೂರಲ್ಲಿನೂ ಅಷ್ಟೇ, ಎಲ್ಲ ಕಡೆ ಈ ಹಾಸ್ಪಿಟ್ಲ್ದು ತುಂಬ ಸಮಸ್ಯೆಗಳು ಆಗಿಬಿಟ್ಟಿದೆ. ಒಳ್ಳೆ ಟ್ರೀಟ್ಮೆಂಟ್ ಇರಲ್ಲ, ಹಣ ಜಾಸ್ತಿ ಇರುತ್ತೆ, ತುಂಬ ಜನಗಳು ಎಲ್ಲ ತುಂಬ ಕಷ್ಟಪಡ್ತಾರೆ. ಅದಕ್ಕೆ ನಾನು ಈ ಹಾಸ್ಪಿಟ್ಲ್ ಲೈನಲ್ಲಿ ನಾನು ಚಿಕ್ಕ ವಯಸ್ಸಿಂದಾನೂ ಅಷ್ಟೇ, ನಾನು ಸಾಯೋವರೆಗೆ ಜನಗಳಿಗೆ ಸಹಾಯ ಮಾಡಬೇಕಂತ, ಹೆಲ್ಪ್ ಮಾಡೋಣ, ಇದರಲ್ಲಿ ಎಷ್ಟಾಗುತ್ತೆ ಅಷ್ಟಂತ ನಾನು ಕಲ್ತ್ಕೊಂಡು ಈ ಕೆಲಸಗಳು ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಫಸ್ಟು ಟೈಮ್ ನಾನು ಈ ICU ಪೇಷಂಟ್ಗಳು ಇರುತ್ತೆ, ದೂರ ದೂರ ಊರಿಂದ ಅಲ್ಲಿಂದ ಇಲ್ಲಿಂದ ಎಲ್ಲ ಬರ್ತಾರೆ. ICU ಪೇಷಂಟ್ಗಳಿಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ICU ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅಲ್ಲಿಂದ ಈ ಜನಗಳು ಎಲ್ಲ ಬೇರೆ ಕಡೆ ಅಲ್ಲಿ ಅಲ್ಲಿ ಎಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ. ICU charges ಜಾಸ್ತಿ ಇರುತ್ತೆ, ಮೆಡಿಷನ್ಸ್ ಜಾಸ್ತಿ ಇರುತ್ತೆ, ಮತ್ತು ಲ್ಯಾಬ್ ಟೆಸ್ಟಿಂಗ್ಗಳು ಎಲ್ಲ, ಕನ್ಸಲ್ಟೇಷನ್ ಡಾಕ್ಟರ್ದು ಚಾರ್ಜಸ್ ಎಲ್ಲ ಜಾಸ್ತಿ ಇರುತ್ತೆ ಅಂತ ತುಂಬ ಕಷ್ಟ ಆಗುತ್ತೆ. ತುಂಬ ಜನ ಫೋನ್ ಮಾಡಿ ತುಂಬ ಜನ ಹೇಳ್ತಾರೆ, ಅಳ್ತಾರೆ, ಅವ್ರದ್ದು ಅಳ್ಳೋದು ನೋಡೋಕ್ಕಾಗಲ್ಲ. ಅದಕ್ಕೆ ನಾನು ನಮ್ಮ ನಾಗರಾಜ್ ಸರ್ ಜೊತೆ, ಡಾಕ್ಟರ್ ನಾಗರಾಜ್ ಸರ್ ಜೊತೆ ನಾನು ಡಿಸ್ಕಸ್ ಮಾಡಿದೆ. ನಾನು ಬರ್ತೀನಿ ತಿರ್ಗಾ ಮಧು ಹಾಸ್ಪಿಟ್ಲ್ಗೆ, ನಂದು ಮನಸ್ಸಲ್ಲಿ ಒಂದು ICU package ಮಾಡೋಣ ಅಂತ ಇದ್ದೀನಿ. ಅದು ನೀವು ಅವಕಾಶ ಕೊಟ್ಟರೆ, ನನಗೆ ಪರ್ಮಿಷನ್ ಕೊಟ್ಟರೆ, ನಾನು ಖಂಡಿತ ಮಧು ಹಾಸ್ಪಿಟ್ಲ್ಗೆ ಬಂದುಬಿಟ್ಟು ತಿರ್ಗಾ ಮಧು ಹಾಸ್ಪಿಟ್ಲ್ ಕಡೆಯಿಂದ ಜನಗಳಿಗೆ ಸೇವೆ ಮಾಡೋಣ.
ಯಾರ್ಯಾರಿಗೆ ಈ ರೋಗಗಳು ಇದೆ, ಅವ್ರು ಹುಷಾರಿಲ್ಲ, ಅವ್ರಿಗೆಲ್ಲರಿಗೆ ಸೇವೆ ಮಾಡೋಣ ಅಂತ ನಾನು ತಿರ್ಗಾ ಬಂದಿದ್ದೀನಿ. ನನ್ನ ಪ್ಯಾಕೇಜ್ ಇನ್ಕ್ಲೂಡಿಂಗ್ ಪ್ಯಾಕೇಜ್ 24 ಅವರ್ಸ್ಗೆ ICU, consultation, doctors, lab ಟೆಸ್ಟಿಂಗ್ಗಳು, ಮೆಡಿಷನ್ಸ್ ಎಲ್ಲ ಇನ್ಕ್ಲೂಡಿಂಗ್ ಸೇರಿ ನಾನು 15,000ಗೆ ಮಾಡಿದ್ದೀನಿ. ನನ್ನ ಪ್ರಕಾರ ಎಲ್ಲೂ ಈ ಥರದ್ದು ಮಾಡಲ್ಲ. ಮೆಡಿಷನ್ಗಳಿಗೇ ಒಂದು 10-20 ಸಾವಿರ ರೂಪಾಯಿ ಎಲ್ಲ ಖರ್ಚಾಗ್ಬಿಡುತ್ತೆ, ಮೇಲೆ ಟೆಸ್ಟ್ಗಳಿಗೆಲ್ಲ ತುಂಬ ಆಗಿಬಿಡುತ್ತೆ. ಅದಕ್ಕೆ ನಾನು ಇದು ಮಾಡಿದ್ದೀನಿ. ಮುಂಚೆ ನಾನು ಸಿಜರಿಂಗ್ ಡಿಲ್ವರಿ 25,000 ರೂಪಾಯಿಗೆ ಮಾಡ್ತಾಯಿದ್ದೆ. ಈಗ ನಾನು ಸಿಜರಿಂಗ್ ಡಿಲ್ವರಿ 30,000ಗೆ ಮಾಡಿದ್ದೀನಿ. ನಾರ್ಮಲ್ ಡೆಲಿವರಿ 20,000ಗೆ ಮಾಡಿದ್ದೀನಿ. ಅದರಲ್ಲಿ ಏನು ಮಾಡಿದ್ದೀನಿ ಅಂದರೆ ಲ್ಯಾಬ್ ಸಪ್ರೇಟಾಗಿ ಮಾಡಿದ್ದೀನಿ. ಲ್ಯಾಬ್ ಟೆಸ್ಟಿಂಗ್ ಇದ್ದರೆ ಅದು 1,000ನೂ ಇರ್ಬೋದು, 2,000ನೂ ಆಗ್ಬೋದು, 4,000ನೂ ಆಗ್ಬೋದು. ಅದು ಲ್ಯಾಬ್ ಸಪ್ರೇಟ್ ಮಾಡಿದ್ದೀನಿ. Caesarean delivery 30,000, normal delivery 20,000. ಮತ್ತು ಇದು ಸ್ಟೋನ್ ಸರ್ಜರಿ, ಯೂಟಿಲೈಸ್ ಸರ್ಜರಿ, ಅದೆಲ್ಲ ಕೆಲವು ಸರ್ಜರಿಗಳು ಇದೆ. ಎಷ್ಟು ಅದು ನಾರ್ಮಲ್ ಪ್ರೈಸಸ್ ಇರುತ್ತೆ, ಅದಕ್ಕೆ ಆ ನಾರ್ಮಲ್ ಪ್ರೈಸಿಂದ ಹಾಫ್ ಪ್ರೈಸ್ ಮಾಡಿದ್ದೀನಿ. ತುಂಬ ಸರ್ಜರಿಗಳು ಬರುತ್ತೆ, ತುಂಬ ತುಂಬ ಜನಗಳಿಗೆ ಮಾಡಿದ್ದೀನಿ. ತುಂಬ ಇವರೆಲ್ಲ ಇದ್ದಾರೆ, ತುಂಬ ಜನ ಅವ್ರಿಗೆಲ್ಲ ಕೇಳಿ, ಅವರೆಲ್ಲ ವಿಶ್ವಾಸನೇ ಮಾಡಲಿಲ್ಲ. ICU ಅಲ್ಲಿ ನಾವು ಇನ್ಕ್ಲೂಡಿಂಗ್ ಮೆಡಿಷನಲ್ಲಿ ಮಾಡ್ತೀವಿ ಅಂತ ವಿಶ್ವಾಸನೇ ಇರಲಿಲ್ಲ. 4 ದಿವಸದಿಂದ ಇದ್ದಾರೆ, 1 ರೂಪಾಯಿ ಜಾಸ್ತಿ ನಾವು ಮಾಡಲಿಲ್ಲ. ಅದರಲ್ಲಿ ಅವ್ರಿಗೆ 45,000 ರೂಪಾಯಿ ನಮ್ಮ ಟ್ರಸ್ಟ್ಗಳು ಇಂದನೂ ಕೊಟ್ಟಿದ್ದೀವಿ ಆ ಥರ. ಯಾಕಂದರೆ ಅವ್ರ ಹತ್ರ BPL card ಇರಬೇಕು, ಏನೋ ಆ ಥರ ಇದೆಲ್ಲ ಇದ್ದರೆ ನಾವು ನಮ್ಮ ಟ್ರಸ್ಟ್ಗಳು ಇದೆ, ಪ್ರೇ ಫೌಂಡೇಶನ್ ಇದೆ, ಅಂಜುಮನ್ ಇದೆ, ಮತ್ತು ಸ್ಟಾರ್ ಫೌಂಡೇಶನ್ ಇದೆ ನಂದು. ಅದರಿಂದ ಎಲ್ಲ ನಾವು ಆಗೋದಷ್ಟು ನಾವು ಸಪೋರ್ಟ್ ಮಾಡ್ತೀವಿ ಜನಗಳಿಗೆ. ನಾನು ನಿಮ್ಮದು ಮಾಧ್ಯಮ ಪ್ರಕಾರ ನಾನು ಜನಗಳಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ, ಈ ಯಾರ್ಯಾರು ಏನಾದರೂ ಹೇಳ್ಬಿಡ್ತಾರೆ, ಅವ್ರವ್ರು ಕೆಲವ್ರು ಬ್ರೋಕರ್ಗಳು ಇರ್ತಾರೆ, ಕೆಲವ್ರು ಕ್ಲಿನಿಕ್ಗಳು ಎಲ್ಲ ಏನೋ ಸಿಗತ್ತೆ ಅಂತ ಎಲ್ಲೆಲ್ಲೂ ಕಳಿಸ್ಬಿಡ್ತಾರೆ, ಚಾರ್ಜಸ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನೀವು ಎಲ್ಲ ಸ್ವಲ್ಪ ವಿಚಾರಿಸಿ, ಜನಗಳು ಹತ್ರ ಅಥವಾ ಗೊತ್ತಿರೋದವ್ರು ಅದೆಲ್ಲ ವಿಚಾರಿಸಿ, ಈ ಸರ್ಜರಿ ಇದೆ, ಇಂಥ ರೋಗ ಇದೆ, ಎಲ್ಲಿಗೆ ಹೋಗಬೇಕು, ಎಷ್ಟರಲ್ಲಿ ಆಗತ್ತೆ, ಇದಕ್ಕೆ ಈ ಸರ್ಜರಿಗೆ ಎಷ್ಟು ಡಾಕ್ಟರ್ಗಳು ತಗೊಳ್ತಾರೆ ಅಂತ ವಿಚಾರಿಸ್ಬಿಟ್ಟು ನೀವು ಮಾಡಿದ್ರೆ ನಿಮಗೂ ಒಳ್ಳೇದಾಗತ್ತೆ, ಹಣನೂ ಕಡಿಮೆ ಆಗುತ್ತೆ, ಸರ್ಜರಿಗಳೂ ಒಳ್ಳೇದಾಗತ್ತೆ, ಹಾಸ್ಪಿಟ್ಲೂ ಒಳ್ಳೇದು ಸಿಗತ್ತೆ. ನೀವು ಹೇಳಿದ ಥರ ಗಾಬರಿ ಆಗಿಬಿಟ್ಟು ಎಲ್ಲೆಲ್ಲೂ ಹೋಗ್ಬಿಟ್ಟು ನೀವು ಈ ಥರದ್ದು ಮಾಡ್ಕೊಬಿಟ್ರೆ ನಿಮಗೂ ಹಣ ಇರಲ್ಲ. ಆ ಹಣ ಬಡ್ಡಿಗೆ ತೊಗೊಳ್ತೀರಾ ನೀವು, ಆ ಬಡ್ಡಿ ಸಾಲ ತೀರ್ಸೋಕ್ಕೆ ತಿರ್ಗಾ ರೋಗ ಬಂದ್ಬಿಡತ್ತೆ ನಿಮಗೆ. ಈ ಥರ ನಡೀತಾ ಇರುತ್ತೆ. ಥರ ಪ್ಯಾಕೇಜ್ ಮಾಡಿರೋದು ಉದ್ದೇಶ ಒಳ್ಳೇದಿತ್ತು ನೀವು ಕೇಳಿದ್ದು. ಇದೇ ಜನಗಳಿಗೆ ತೊಂದರೆ ಆಗ್ತಾ ಇದ್ದಾರೆ, ಊರೂರು ಕಡೆಯಿಂದ ಬಂದುಬಿಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೂ ಒಂದು ಪ್ರೈವೇಟ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬೆಡ್ ಸಿಗಲ್ಲ, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗ್ತಾರೆ. ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೋಗಿದ್ರೆ ಅವ್ರಿಗೆ ಕಡಿಮೆ ಅಂದರೆ ದಿನಕ್ಕೆ 40, 50, 60 ಸಾವಿರ ರೂಪಾಯಿ ಆಗಿಬಿಡುತ್ತೆ. ಬಡವ್ರ ಹತ್ರ ಇರಲ್ಲ, ತುಂಬ ಕಷ್ಟಪಡ್ತಾರೆ. ಬಡವರಲ್ಲಿ ಮಿಡಿಲ್ ಕ್ಲಾಸ್ ಅವ್ರ ಹತ್ರನೇ ಹಣ ಇರಲ್ಲ, ತುಂಬ ಕಷ್ಟದಲ್ಲಿ ಇರ್ತಾರೆ. ಅದಕ್ಕೆ ನಾನು ಈ ಪ್ಯಾಕೇಜ್ ಮಾಡಿದ್ದೀನಿ. ಈ ಪ್ಯಾಕೇಜಿಂದ ಹಾಸ್ಪಿಟ್ಲಿಗೆ ಏನೂ ಸಿಗಲ್ಲ, ದುಡಿಬೇಕಂತ ಇಲ್ಲ ಉದ್ದೇಶ. ಲಾಸು ಆಗಬಾರ್ದು, ಬೆನಿಫಿಟು ಆಗಬಾರ್ದು, ಜನಗಳಿಗೆ ಒಂದು ಒಳ್ಳೇದಾಗ್ಬಿಡಲಿ ಅಂತ ಮಾಡಿದ್ದೀವಿ ಸರ್. ಇದು ಎಲ್ಲರಿಗೆ ಇಲ್ಲ. ಯಾರು, ನನ್ನ ಹೆಸರು ಮಕ್ಸೂದ್ ಖಾನ್, ಮಕ್ಸೂದ್ ಖಾನ್ಗೆ ಕಾಲ್ ಮಾಡಿಕೊಂಡು ನಾನು ಸ್ವಲ್ಪ ನೋಡ್ಕೊಳ್ತೀನಿ, ಆ ಒರಿಜಿನಲ್ ಬಡವರು ಇದ್ದಾರೆ ಏನು ಅಂತ ನೋಡ್ಕೊಳ್ತೀನಿ. ನೋಡ್ಕೊಬಿಟ್ಟು ನಂದು ಒಂದು ಕಾರ್ಡ್ ಇರುತ್ತೆ, ಆ ಕಾರ್ಡಲ್ಲಿ ಸಿಗ್ನೇಚರ್ ಸೈನ್ ಮಾಡಿ ಕೊಡ್ತೀನಿ ನಾನು. ಆ ಕಾರ್ಡ್ ತೊಗೊಂಡು ನೀವು ರಿಸೆಪ್ಷನಲ್ಲಿ ತೋರಿಸಿದ್ರೆ ನಿಮಗೆ ಯಾವುದಕ್ಕೂ ಸಪ್ರೇಟ್ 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 ಹಣಗಳು ತೊಗೊಳಲ್ಲ. ನೀವು ಡೈರೆಕ್ಟಾಗಿ ಬಂದುಬಿಟ್ಟಿದ್ದೀರಾ, ನೀವು 30,000 35,000ಗೆ ನೀವು ಡೆಲಿವರಿ ಮಾಡಿ ಅಂದರೆ ಮಾಡಲ್ಲ. ಅದು ಕೆಲವ್ರು ಜನಕ್ಕೋಸ್ಕರ ಮಾತ್ರ, ಈ ಬಡವ್ರಿಗೆ, ಹಣ ಇಲ್ಲದವ್ರಿಗೆ, ಕಷ್ಟದಲ್ಲಿ ಇರೋದವ್ರಿಗೆ ಈ ಥರದ್ದು ಫೆಸಿಲಿಟಿ ನಾನು, ನಮ್ಮ ನಾಗರಾಜ್ ಸರ್, ಮಧು ಹಾಸ್ಪಿಟಲ್ ಕಡೆಯಿಂದ ನಾವು ಮಾಡ್ತಾಯಿದ್ದೀವಿ. ಮಾಗಡಿ ರಸ್ತೆ, ಅಗ್ರಹಾರ ದಾಸರಹಳ್ಳಿ, ನೇರ್ ವಿಜಯನಗರ್, ಮಧು ಹಾಸ್ಪಿಟ್ಲ್, ಮಧು ಸೂಪರ್ ಸ್ಪೆಷಲಿಟಿ ಹಾಸ್ಪಿಟ್ಲ್. ಅಲ್ಲಿ ಬಂದುಬಿಟ್ಟು ಯಾರಿಗಾದ್ರೂ ಏನಾದರೂ ಅವಕಾಶ ಇರಲಿ, ಟ್ರೀಟ್ಮೆಂಟ್ದು, ICUದು, ಏನಾದರೂ ಬೇರೆ ಸರ್ಜರಿಗಳದ್ದು, ಡೆಲಿವರೀಸ್ಗಳದ್ದು ಏನಾದರೂ ಅವಕಾಶ ಇದ್ದರೆ ಮಕ್ಸೂದ್ ಖಾನ್ ಅಂತ ಬಂದುಬಿಟ್ಟು ನಮ್ಮ ರಿಸೆಪ್ಷನಲ್ಲಿ ಕೇಳಿ, ಅಲ್ಲಿ ಹೇಳ್ತಾರೆ. ಇಲ್ಲ, ನಾನು ನನ್ನ ನಂಬರ್ ಡಿಸ್ಪ್ಲೇ ಮಾಡ್ತೀನಿ, ನನ್ನ ನಂಬರ್ ನಿಮಗೆ ಹೇಳ್ತೀನಿ, ನೀವು ನಮ್ಮ ನಂಬರ್ ಸೇವ್ ಮಾಡ್ಕೊಳ್ಳಿ, ಆ ನಂಬರ್ಗೆ ಕಾಲ್ ಮಾಡಿ. 9632229633. ಇನ್ನೊಂದ್ಸಲಿ ಹೇಳ್ತೀನಿ, 9632229633. ನನ್ನ ಹೆಸರು ಮಕ್ಸೂದ್ ಖಾನ್ ಅಂತ. ನಾನು ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಮಧು ಹಾಸ್ಪಿಟಲ್ ಕಡೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಯಾರಿಗೆ ಅವಕಾಶ ಇದೆ, ತುಂಬ ನಾನು ಆಗೋದಷ್ಟು, ಕೆಲವರು ಜನ ಹತ್ರ ಅಮೌಂಟ್ ಇರಲ್ಲ, ಆಗೋದಷ್ಟು ನನ್ನ ಕಡೆಯಿಂದ ನಾನು ಸಪೋರ್ಟ್ ಮಾಡ್ತೀನಿ. ಎಜುಕೇಷನ್ ವಿಷಯದಲ್ಲಿನೂ ನಾವು ಜನಗಳಿಗೆ ಸಪೋರ್ಟ್ ಮಾಡೋಣಾಗಾದ್ರೆ, ಯಾಕಂದರೆ ನಮ್ಮದು ಉದ್ದೇಶ ಏನಂದರೆ, ಈ ನಮ್ಮದು ದೇಶ ಬರೀ ನಾವು ದೇಶ ಅಂತ ತಿಳ್ಕೊಂಡು ಜೀವನ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ. ಈ ದೇಶ ನಮಗೆ ನಮ್ಮ ಮನೆ ಥರ. ಇಲ್ಲಿದ್ದು ಜನ ಬರೀ ಜನ ಇಲ್ಲ, ನನ್ನ ಫ್ಯಾಮ್ಲಿ ಅಂತ ನೋಡ್ಕೊಂಡು ನಾವು ಇಂಥ ಕೆಲಸಗಳು ಮಾಡ್ತಾಯಿದ್ದೀವಿ. ನಮ್ಮ ಫ್ಯಾಮ್ಲಿಗೆ ತೊಂದರೆ ಆದರೆ ನಾವು ಸುಮ್ಮನೆ ನೋಡ್ಕೊಳಕ್ಕೆ ಇರೋಕ್ಕಾಗಲ್ಲ. ಅದಕ್ಕೆ ನಾವು ಫ್ಯಾಮ್ಲಿ ಅಂತ ತಿಳ್ಕೊಂಡು ನಮ್ಮ ಫ್ಯಾಮ್ಲಿಗೆ ನಾವು ಸಪೋರ್ಟ್ ಮಾಡೋಣ, ಯಾವುದು ಫೀಲ್ಡಲ್ಲಿ ಇರಲಿ ನಾವು ಸಪೋರ್ಟ್ ಮಾಡೋಣ ಅಂತ ಹೊಟ್ಟಿದ್ದೀವಿ. ಅದರಲ್ಲಿ ನಿಮ್ಮದು ಸಹಕಾರ ಸಹಾಯ ಎಲ್ಲ ಇದ್ದರೆ ನಾವು ಡೆಫಿನೆಟ್ಲಾಗಿ ಮುಂದಕ್ಕೆ ಇನ್ನೂ ದೊಡ್ಡದು ಮಾಡೋಣ ಅಂತ ಇದ್ದೀವಿ.